ಇತಿಹಾಸದ ಅದೆಷ್ಟೋ ಘಟನೆಗಳಿಗೆ ಸಾಕ್ಷಿಯಾಗಿ ನಿಂತಿರುವ ಕಾಶಿ ವಿಶ್ವನಾಥ ದೇಗುಲ. ಹೌದು, ಕಾಶಿ ವಿಶ್ವನಾಥ ದೇಗುಲ ಹಿಂದೂ ಧರ್ಮೀಯರ ಪವಿತ್ರ ಕ್ಷೇತ್ರಗಳಲ್ಲಿ ಒಂದು. ಅತ್ಯಂತ ಪ್ರಾಚೀನ ಶಿವ ದೇಗುಲ ಇದು. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಮುಖ್ಯವಾದ ಕಾಶಿ ವಿಶ್ವನಾಥ ದೇವಾಲಯಕ್ಕೆ ಪ್ರತಿ ವರ್ಷ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಭೇಟಿ ನೀಡ್ತಾರೆ. ಮಹಾಭಾರತ ಮತ್ತು ಉಪನಿಷತ್ತುಗಳಲ್ಲೂ ಕೂಡ ಇದರ ಉಲ್ಲೇಖವಿದೆ. ವಾರಣಾಸಿಯಲ್ಲಿರುವ ಈ ದೇವ ಸನ್ನಿಧಿ ಭಾರತದ ಅತ್ಯಂತ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದು. ಪವಿತ್ರ ಗಂಗಾ ನದಿಯ ಪಶ್ಚಿಮ ದಂಡೆಯಲ್ಲಿ ಈ ಸುಂದರ ದೇಗುಲವಿದೆ. ವಾರಣಾಸಿ ನಗರವನ್ನ ಕಾಶಿ ಅಂತ ಕೂಡ ಕರೆಯುವುದರಿಂದ ಈ ದೇವಾಲಯ ಕಾಶಿ ವಿಶ್ವನಾಥ ದೇವಾಲಯ ಅಂತಾನೆ ಪ್ರಸಿದ್ಧಿ ಪಡೆದಿದೆ. ಇತಿಹಾಸದ ಸಾಕಷ್ಟು ಘಟನೆಗಳಿಗೆ ಈ ಸುಂದರ ದೇವ ಸನ್ನಿಧಿ ಸಾಕ್ಷಿಯಾಗಿ ನಿಂತಿದೆ. ಸಾಕಷ್ಟು ರಾಜ ಮಹಾರಾಜರ ಆಳ್ವಿಕೆಗೆ ಒಳಪಟ್ಟಿದ್ದ ದೇವಸ್ಥಾನ ಇದು. ಕೆಲವು ಕಾಲ ಇಲ್ಲಿ ಬೌದ್ಧರ ಆಳ್ವಿಕೆ ಇತ್ತು ಎಂಬ ಮಾಹಿತಿ ಕೂಡ ಸಿಗುತ್ತೆ. ಅದರಲ್ಲೂ ಸಾಕಷ್ಟು ಬಾರಿ ದಾಳಿಗೊಳಗಾದ ದೇವಾಲಯವನ್ನ ಹಲವು ಬಾರಿ ಮರು ನಿರ್ಮಾಣ ಕೂಡ ಮಾಡಲಾಗಿತ್ತು ಎಂಬುದು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿರುವ ಅಂಶ. ಕ್ರಿಸ್ತಪೂರ್ವ ಹನ್ನೊಂದನೇ ಶತಮಾನದಲ್ಲಿ ರಾಜ ಹರಿಶ್ಚಂದ್ರನಿಂದ ನವೀಕರಿಸಲ್ಪಟ್ಟ ವಿಶ್ವನಾಥ ದೇವಾಲಯವನ್ನ ಚಕ್ರವರ್ತಿ ವಿಕ್ರಮಾದಿತ್ಯನು ಮತ್ತೆ ನವೀಕರಿಸಿದನು ಎಂಬುದರ ಬಗ್ಗೆ ಪೌರಾಣಿಕ ಉಲ್ಲೇಖ ಇದೆ. ಇನ್ನು ಸಾವಿರದ ನೂರ ತೊಂಬತ್ನಾಲ್ಕರಲ್ಲಿ ಮೊಹಮ್ಮದ್ ಘೋರಿ ಈ ದೇವಾಲಯಕ್ಕೆ ದಾಳಿ ಮಾಡಿ ಕೆಡವಿದ್ದನು ಎಂಬ ಉಲ್ಲೇಖ ಕೂಡ ಸಿಗುತ್ತದೆ. ಇದಾದ ಬಳಿಕ ಈ ದೇವಾಲಯವನ್ನ ಸ್ಥಳೀಯರು ಪುನರ್ ನಿರ್ಮಿಸಿದ್ದರು. ಆದರೆ ಸಾವಿರದ ನಾನೂರ ನಲವತ್ತೇಳರಲ್ಲಿ ಔನ್ಪುರದ ಸುಲ್ತಾನ್ ಮಹಮೂದ್ ಶಾ ಇದನ್ನ ಮತ್ತೆ ಕೆಡವಿದ್ದನು ಎಂಬ ಮಾಹಿತಿ ಕೂಡ ಲಭ್ಯವಾಗುತ್ತೆ. ಕ್ರಿಸ್ತಶಕ ಸಾವಿರದ ಐನೂರ ಎಂಬತ್ತೈದರಲ್ಲಿ ರಾಜ ತೊಡರ್ಮಲ್ ಅವರ ಸಹಾಯದಿಂದ ಈ ಸ್ಥಳದಲ್ಲಿ ಮತ್ತೊಮ್ಮೆ ಭವ್ಯವಾದ ದೇವಾಲಯವನ್ನ ನಿರ್ಮಿಸಲಾಗಿತ್ತು. ಆದರೆ ಸಾವಿರದ ಆರುನೂರ ಮೂವತ್ತೆರಡರಲ್ಲಿ ಶಾಜಹಾನ್ ಆಳ್ವಿಕೆಯ ಕಾಲದಲ್ಲಿಯೂ ಕೂಡ ಇದನ್ನ ಕೆಡುವ ಪ್ರಯತ್ನ ನಡೆದಿತ್ತು. ಆದರೆ ಹಿಂದೂಗಳ ಪ್ರಬಲ ಪ್ರತಿರೋಧದಿಂದಾಗಿ ವಿಶ್ವನಾಥ ದೇವಾಲಯದ ಕೇಂದ್ರ ದೇವಾಲಯವನ್ನ ನಾಶ ಮಾಡಲು ಸೈನ್ಯಕ್ಕೆ ಸಾಧ್ಯವಾಗಲಿಲ್ಲ.
ಆದರೆ ಕಾಶಿಯ ಇತರ ದೇವಾಲಯಗಳನ್ನ ದಾಳಿಕೋರರು ನಾಶ ಮಾಡಿದರು. ಅಕ್ಬರನ ಮರಿ ಮೊಮ್ಮಗ ಔರಂಗಜೇಬನ ಕಾಲದಲ್ಲೂ ಕೂಡ ಈ ದೇಗುಲದ ಮೇಲೆ ಮತ್ತೆ ದಾಳಿ ನಡೆದಿತ್ತು. ಬಳಿಕ ಅಲ್ಲೇ ಸಮೀಪ ಜ್ಞಾನವಾಪಿ ಮಸೀದಿ ನಿರ್ಮಾಣ ಮಾಡಲಾಗಿತ್ತು ಎಂಬ ಮಾಹಿತಿ ಕೂಡ ಉಪಲಬ್ಧವಾಗತ್ತೆ. ಶಿವನ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿ ಪೂಜಿಸಲ್ಪಟ್ಟಿರುವ ಈ ದೇವಾಲಯ ಹಿಂದೂ ಧರ್ಮೀಯರಲ್ಲಿ ಅಪಾರ ಮಹತ್ವವನ್ನ ಹೊಂದಿದೆ. ಈ ದೇವಾಲಯವನ್ನ ಕೊನೆಯದಾಗಿ ನಿರ್ಮಿಸಿದ್ದು ಇಂದೋರ್ನ ರಾಣಿ ಅಹಲ್ಯಾಬಾಯಿ ಹೋಳ್ಕರ್. ಕನಸಿನಲ್ಲಿ ಶಿವ ಕೊಟ್ಟ ಆಜ್ಞೆಯಂತೆ ಇವರು ಈ ದೇಗುಲ ನಿರ್ಮಿಸಿದ್ದರು ಎಂಬುದು ಕೂಡ ನಂಬಿಕೆ. ಸಾವಿರದ ಏಳ್ನೂರ ಎಪ್ಪತ್ತೇಳರಿಂದ ಎಂಬತ್ತರ ಸುಮಾರಿಗೆ ಈ ದೇವಾಲಯವನ್ನ ಮರು ನಿರ್ಮಾಣ ಮಾಡಲಾಗಿತ್ತು ಅಂತ ಹೇಳಲಾಗ್ತಿದೆ. ಜೊತೆಗೆ ನಂತರ ಪಂಜಾಬಿನ ಮಹಾರಾಜ ರಂಜಿತ್ ಸಿಂಗ್ ಇಲ್ಲಿಗೆ ಚಿನ್ನದ ಮೇಲಾವರಣವನ್ನ ಮಾಡಿದ್ರು ಎಂಬ ಉಲ್ಲೇಖ ಕೂಡ ಸಿಗುತ್ತೆ. ಶಿವನು ಇಲ್ಲಿ ಕೆಲವು ಕಾಲ ಇದ್ದಿದ್ದಾಗಿ ಜನಪ್ರಿಯ ನಂಬಿಕೆ. ಹೀಗಾಗಿ ಇದನ್ನ ಶಿವ್ಕಿ ನಗರಿ ಅಂತ ಕೂಡ ಕರೆಯಲಾಗುತ್ತೆ. ಈ ದೇವಾಲಯವು ಮೂರು ಚಿನ್ನದ ಗುಮ್ಮಟಗಳನ್ನ ಹೊಂದಿದೆ. ಹೀಗಾಗಿ ಕಾಶಿ ವಿಶ್ವನಾಥ ದೇಗುಲವನ್ನ ಸುವರ್ಣ ದೇವಾಲಯ ಅಂತ ಕೂಡ ಕರೆಯಲಾಗುತ್ತೆ. ಅದು ಅಲ್ಲದೆ ಈ ಚಿನ್ನದ ಛತ್ರಿಗಳನ್ನ ನೋಡಿದ ನಂತರ ನಿಮ್ಮ ಯಾವುದೇ ಇಷ್ಟಾರ್ಥಗಳು ಈಡೇರುತ್ತವೆ ಎಂಬುದು ನಂಬಿಕೆ. ಇನ್ನು ಔರಂಗಜೇಬನ ದಾಳಿಯ ಸುದ್ದಿಯನ್ನು ಅರಿತ ತಕ್ಷಣ ಅರ್ಚಕರು ಈ ದೇಗುಲದ ಶಿವನ ವಿಗ್ರಹವನ್ನ ವಿನಾಶದಿಂದ ರಕ್ಷಣೆ ಮಾಡಲು ಬಾವಿಯಲ್ಲಿ ಬಚ್ಚಿಟ್ಟಿದರು ಅಂತ ಕೂಡ ಹೇಳಲಾಗುತ್ತೆ. ಇಂದಿಗೂ ಮಸೀದಿ ಮತ್ತು ದೇವಾಲಯದ ನಡುವೆ ಈ ಬಾವಿ ಇದೆ. ಈ ದೇವಾಲಯ ಶಿವನ ಹನ್ನೆರಡು ಜ್ಯೋತಿರ್ಲಿಂಗ ದೇವಾಲಯಗಳಲ್ಲಿ ಒಂದು ಎನ್ನುವ ಪ್ರಸಿದ್ಧಿಯ ಕಾರಣದಿಂದ ದೇಶ ವಿದೇಶಗಳಿಂದ ಭಕ್ತರು ಇಲ್ಲಿಗೆ ಭೇಟಿ ನೀಡ್ತಾರೆ. ಬ್ರಹ್ಮಾಂಡವನ್ನೇ ಆಳುವ ದೇವರು ಎಂಬರ್ಥದಲ್ಲಿ ಇಲ್ಲಿ ಶಿವನನ್ನ ವಿಶ್ವನಾಥ, ವಿಶ್ವೇಶ್ವರ ಅಂತ ಕೂಡ ಪೂಜಿಸಲಾಗತ್ತೆ. ಭೂಮಿ ರೂಪುಗೊಂಡ ಬಳಿಕ ಮೊದಲ ಸೂರ್ಯರಶ್ಮಿ ಬಿದ್ದಿದ್ದು ಕಾಶಿಯ ಮೇಲೆ ಎಂಬ ನಂಬಿಕೆಯೂ ಕೂಡ ಇದೆ. ವಾರಣಾಸಿಯಲ್ಲಿ ಸುಮಾರು ಎಂಬತ್ತಕ್ಕೂ ಅಧಿಕ ಘಾಟ್ಗಳಿವೆ. ಅವುಗಳಲ್ಲಿ ಕೆಲವು ಘಾಟ್ಗಳು ಶವ ಸಂಸ್ಕಾರಕ್ಕೆ ಮಾತ್ರ ಮೀಸಲಾಗಿವೆ. ಇಲ್ಲಿ ಮೋಕ್ಷ ಪ್ರಾಪ್ತಿಯಾಗತ್ತೆ ಎಂಬುದು ಆಸ್ತಿಕರ ನಂಬಿಕೆ. ಸಾಕಷ್ಟು ಸಂಖ್ಯೆಯಲ್ಲಿ ಬರುವ ಭಕ್ತರು ಇಲ್ಲಿ ಪವಿತ್ರ ಗಂಗೆಯಲ್ಲಿ ಮಿಂದೇಳುತ್ತಾರೆ. ಕಾಶಿ ವಿಶ್ವನಾಥನ ದರ್ಶನ ಭಕ್ತರಲ್ಲಿ ಸಮಾಧಾನ, ಖುಷಿಯ ಭಾವ ಮೂಡಿಸುತ್ತೆ. ಹಾಗಾಗಿ ಜೀವನದಲ್ಲಿ ಒಮ್ಮೆಯಾದರೂ ಈ ಕಾಶಿ ವಿಶ್ವನಾಥನ ದರ್ಶನ ಪಡೆದು ಪುನೀತರಾಗಿ. ಇದು ಇಂದಿನ ಮಾಹಿತಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೆ ಧನ್ಯವಾದಗಳು.